ಎಲ್ಲ ಮುಖಂಡರುಗಳಿಗೂ ಹಾಗೂ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಬಯಸುತ್ತೇನೆ. ಈ ಉಪ್ಪರಪೇಟೆಯಲ್ಲಿ ನಡೆದಂಥ ಘಟನೆಯನ್ನು ಕೂಲಂಕುಷವಾಗಿ ನಮ್ಮ ಜಮೀಲ್ ಸಾಹೇಬರು ವಿವರಿಸಿದ್ದಾರೆ. ಅದರ ಬಗ್ಗೆ ಹೆಚ್ಚಿನ ಮಾತಾಡೋದು ಇಷ್ಟ ಇಲ್ಲ ಅಂತ ಹೇಳ್ತೀನಿ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಈ ಸರ್ಕಲ್ ಇನ್ಸ್ಪೆಕ್ಟ್ರು ಒಂದೇ ಒಂದೇ ಸುಧಾರಣೆ ಇದೆ ಕೇಳ್ತಾ ಇರ್ತಾನೆ ಅಷ್ಟೇ. ಅದು ಬಿಟ್ಟು ಏನು ಮಾಡೋದು ಅವರು. ನಮ್ಗಾದ ಬೇಕಾದರೆ ಇಮ್ಮಿಡಿಯೇಟ್ ಆಕ್ಷನ್ ಮಾಡ್ತಾನೆ, ಜೈಲು ಹಾಕ್ತಾನೆ, ಎಳ್ಕೊಂಬರ್ತಾರೆ, ಪೊಲೀಸ್ ರಾತ್ರಿ ಕರೆಸ್ತಾರೆ, ಮನೆಗಳಿಗೆ ದರೋಡೆ ಮಾಡಿಸ್ತಾರೆ. ಆದರೆ ನಮ್ಮವ್ರಿಗೆ ಇವ್ರು ಅವ್ರಿಗೆ ಅನ್ಯಾಯ ಆಗಿದ್ರೆ ಅನ್ಯಾಯ ನಮಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಸುಧಾಕರ್ ಬಾಲಾಜಿ ಒಂದು ಫೋನ್ ಹಾಕಿದ್ರೆ ಸಾಕಷ್ಟೇ, ಅವನಿಗೆ ಬಂದ್ಸಲ್ಲ, ಓಡ್ಸಲ್ಲ, ಏನು ಮಾಡಲ್ಲ. ಇದೇ ವಿಚಾರವಾಗಿ ಬೆಲೆ ಗೊತ್ತಾದ ಮೇಲೆ DVS ಮುರಳೀಧರ್ಗೆ ಹೇಳಿದ್ದೀನಿ, ಸರ್ ಈ ಥರ ಆಗ್ತಾ ಇದೆ ಸರಿ ಅಂತ ಹೇಳಿದ್ದೀನಿ. ಅವ್ರಿಗೆ ಮತ್ತೆ ಹೇಳ್ತೀನಿ, DVS ಸಾಹೇಬ್ರೆ, ಅವ್ರ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ನೀವು ಅದು ಮುಂದೆ ಇಳಿದು ಒಂದು ವಾರದಲ್ಲೇ ಏನಾದರೂ ನೀವು ಅದು ಬಂಧಿಸಿಲ್ಲ ಅಂದರೆ ನಮ್ಮ ಪಕ್ಷದ ವತಿಯಿಂದ ತಾಲೂಕಿನಾದ್ಯಂತ ಎಲ್ಲ ಜನರು ಸೇರಿ ಒಂದು 2,500 3,000 ಸೇರಿ ಧರಣಿ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇವಾಗ ಆರೋಪಿನ ಬಂಧಿಸ.
ನೇರವಾಗಿ ಸಚಿವರು ಬಾಲಾಜಿಯವರೇ ಕಾರಣ, ಯಾರು ಇಲ್ಲ. ಅವ್ರಿಗೆ ಫೋನ್ ಮಾಡ್ತಾರೆ. ಇದೊಂದೇ ಅಲ್ಲ, ತಾಲೂಕಿನ ಎಲ್ಲ ಸ್ಟೇಷನ್ ಇದೇ ಬಾಧೆ ಆಗಿದೆ ನಮಗೆ JDS ಕಾರ್ಯಕರ್ತರಿಗೆ. ಇದೊಂದಾದ್ರೂ ಬಿಡ್ಬೋದು, ಒಂದಲ್ಲ, ಎಲ್ಲ ಸ್ಟೇಷನಲ್ಲೂ ಬಟ್ಟಪಲ್ಯ ಇದೆ, ಕಂಸಾರ ಪಲ್ಯ ಇದೆ, ಎಲ್ಲ ಇದೆ. ನಾವು ಅನ್ಯಾಯ ಪಡ್ತಾ ಇದ್ದೀವಿ, ಅವ್ರು ದಬ್ಬಾಳಿಕೆ ನಡೆಸ್ತಾನೆ ಇದ್ದಾರೆ. ಕಳೆದ 10 ವರ್ಷದಿಂದ ಯಾವ್ದಾದ್ರು ಹಿಂಗೆ ನಡೆದಿತ್ತ ಪತ್ರಕರ್ತ ಹೇಳಿ ಹೋಗ್ಲಿ. 10 ವರ್ಷ ಯಾವ್ದು ನಡೆದಿತ್ತಾ? ಒಂದು ಅಟ್ರಾಸಿಟಿ ಕೇಸ್ ಇಲ್ಲ, ಒಂದು ಕೊಲೆ ಇಲ್ಲ, ಒಂದು ದರೋಡೆ ಏನಿಲ್ಲ, ಆರಾಮಾಗಿತ್ತು. ಇವಾಗ 2.5 ವರ್ಷದಿಂದ 200 ಕೇಸ್ ಬಿದ್ದಿದ್ದೇವೆ JDS ಅವ್ರ ಮೇಲೆ. ಅಟ್ರಾಸಿಟಿಗೆ ಮಾತ್ರ ಅಟ್ರಾಸಿಟಿ ಅಟ್ರಾಸಿಟಿ ಅಟ್ರಾಸಿಟಿ. ಯಾಕೆ ಇದು ಪೊಲೀಸ್ ವೈಫಲ್ಯ ಇದು. ಅದೇ ಪರಭಾಗವನ್ನು ನಮ್ಮ ಜಯಕೃಷ್ಣ ಇವರು ಎಷ್ಟೋ ಸಲ ಬಂದಿದ್ದಾರೆ, ಯಾರನ್ನ ಪೊಲೀಸವ್ರನ್ನ. ಅವ್ರಿಗೂ ಏನು ತಿಳುವಳಿಕೆನೇ ಇಲ್ಲ, ಬರ್ತಾನೂ ಇಲ್ಲ. ಅವ್ರು ಏನು ಹೇಳಿದ್ರೆ ಅದು ಮಾಡ್ತಾ ಇರೋದು ಅಷ್ಟೇ ಅವರು. ಇದ್ರ ಬಗ್ಗೆ ದಿವಸ ಮುರಳೀಧರ ಸಾಹೇಬ್ರೆ, ನೀವು ಮುಂದೆ ಇದ್ದು ಸೂಚನೆ ಕೊಟ್ಟವ್ರಿಗೆ ಒಂದು ವಾರದಲ್ಲಿ ಬಂಧಿಸಿಲ್ಲ ಅಂದರೆ ಮುರಳೀಧರ ಸಾಹೇಬ್ರೆ, ನಾವು ಉಗ್ರ ಹೋರಾಟ ಮಾಡಿ ಸಿದ್ಧವಾಗಿದ್ದೀವಿ, ಅದು ಎರಡನೇ ಮಾತಿಲ್ಲ.